Thank you sir.
ಕ್ಷೇತ್ರದ ಜನರ ಆರೋಗ್ಯದ ದೃಷ್ಟಿಯಿಂದ Amma Clinic ಅನ್ನ ಕೂಡ
ಸರ್, ಇದು Amma Clinic ಬಹಳ ಯೂನಿಕ್ ಕಾನ್ಸೆಪ್ಟು. ನಾನು ವೆರಿ ಸೂನ್ ಲಾಂಚ್ ಮಾಡ್ತಾ ಇದ್ದೀನಿ. ಇದು Amma Clinic ಮೋಸ್ಟ್ಲಿ ಫಸ್ಟ್ ನಿಮಗೆ ರಿಯಾಕ್ಟ್ ಮಾಡ್ತಿದ್ದೀನಿ. ಇದು ಬಹಳ ಯೂನಿಕ್ ಕಾನ್ಸೆಪ್ಟು. 3 ಜನ ಡಾಕ್ಟರ್ಸು, 3 ಜನ ನರ್ಸ್ಗಳನ್ನ ಹೈರ್ ಮಾಡ್ತಿದ್ದೀನಿ. 3 ಜನ ಡಾಕ್ಟರ್ಸ್, 3 ಜನ ನರ್ಸ್ಗಳು. ಇದೇನು ಅಂದ್ರೆ, ನಾವೆಲ್ಲೋ ಇದಲ್ಲ, ಒಂದು ಊರಲ್ಲಿ ಬಡವ್ರು ಎಲ್ಲಿರ್ತಾರೋ ಅಲ್ಲಿ ಹೋಗಿ ಒಂದು ಚಿಕ್ಕ 10 by 10 ಜಾಗದಲ್ಲಿ ಟೆಂಟ್ ಹಾಕ್ತೀನಿ. ಎಲ್ಲ ಟೆಂಪರರಿ ಟೆಂಟ್. ಬೆಳಗ್ಗೆ 7ರಿಂದ 11 ಗಂಟೆವರೆಗೂ ಅಮ್ಮ ಕ್ಲಿನಿಕಲ್ಲಿ ವರ್ಕ್ ಆಗುತ್ತೆ. ಗೈನಕಾಲಜಿಸ್ಟ್ ಇರ್ತಾರೆ, ಆರ್ಥೋಪಿಡಿಷನ್ ಇರ್ತಾರೆ, ಜನರಲ್ ಮೆಡಿಸಿನ್ ಇರ್ತಾರೆ, 3 ಜನ ನರ್ಸ್ಗಳಿರ್ತಾರೆ. ECG machine ತಗೊಂಡು ಹೋಗ್ತೀವಿ, ಎಕೋ ಮಿಷಿನ್ ತಗೊಂಡು ಹೋಗ್ತೀವಿ, ಬೇಸಿಕ್ ಮೆಡಿಸಿನ್ ತಗೊಂಡು ಹೋಗ್ತೀವಿ, ಇಂಜೆಕ್ಷನ್ಸ್ ತಗೊಂಡು ಹೋಗ್ತೀವಿ. ಎಲ್ಲ ತಗೊಂಡು ಫ್ರೀ ಆಫ್ ಕಾಸ್ಟ್, 1 ರೂಪಾಯಿ ತಗೊಳ್ಳಲ್ಲ. ಇದು ನನ್ನ ಸ್ವಂತ ಪರಿಶ್ರಮದ ಪ್ರತಿಫಲ, ನನ್ನ ತಾಯಿಯ ಪ್ರೀತಿಗೆ ಮಾಡ್ತಿರೋದು. ಡೈಲಿ ಒಂದು ಹಳ್ಳಿ ಸುತ್ತುತ್ತೀವಿ. ಹಳ್ಳಿಯಲ್ಲಿ ನಾವು ವೆಹಿಕಲ್ ತರ ಹೋಗಲ್ಲ ಸರ್, ವೆಹಿಕಲ್ ತರಲ್ಲ. ಹಳ್ಳಿಯಲ್ಲಿ ಎಲ್ಲಿ ಸಂಧಿ ಇರುತ್ತೆ, ಇಷ್ಟು ಜಾಗ ಇರುತ್ತೆ, ಅಲ್ಲೇ ಕೂತ್ಕೊಂತೀವಿ. ನೀವೆಲ್ಲ ಊರಾಚೆ ವೆಹಿಕಲ್ ಹಾಕೊಂಡ್ರೆ ಬಡವರೆಲ್ಲ ಬರಲ್ಲ ಸರ್. ಮತ್ತೆ ನೀವು 11 ಗಂಟೆಗೆ ಹೋದ್ರೆ ಅವ್ರು ಕೂಲಿಗೆ ಹೊರಟೋಗಿರ್ತಾರೆ. ಅದಕ್ಕೆ ನಾನು ಬೆಳಗ್ಗೆ 7 ಗಂಟೆಗೆ ಕ್ಲಿನಿಕ್ ಸ್ಟಾರ್ಟ್ ಮಾಡಿಸ್ತೀನಿ
ಯಾವ ಹಳ್ಳಿ?
ಸರ್. ಈಗ ಟೈಮ್ ಟೇಬಲ್ ಹಾಕ್ತಿದ್ದಾರೆ ನಮ್ಮ ಹುಡುಗರು, ನಾನು ಡಾಕ್ಟರ್ಸ್, ಯಾಕಂದ್ರೆ ಡಾಕ್ಟರ್ಸ್ ಬೆಂಗಳೂರಿಂದ 5 ಗಂಟೆಗೆ ಬರ್ಬೇಕಲ್ಲ ಸರ್. ಅವ್ರು ದೊಡ್ಡ, ಮತ್ತೆ ಡಾಕ್ಟರ್ಸ್ ಎಲ್ಲ ತುಂಬಾ ಸೂಪರ್ ಸ್ಪೆಷಾಲಿಟಿ. ನಾನು ಓಪನಿಂಗ್ ಅಮ್ಮ ಕ್ಲಿನಿಕ್ಗೆ ಏಮ್ಸ್ ಡೆಲ್ಲಿ ಡಾಕ್ಟರಿಂದ ಮಾಡಿಸ್ತಾ ಇದ್ದೀನಿ. ನಾನು ಅವ್ರಿಗೆ ಆಲ್ರೆಡಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದೀನಿ. ಫಸ್ಟ್ ಏಮ್ಸ್ ಡೆಲ್ಲಿ ಡಾಕ್ಟರ್ Amma Clinic open ಮಾಡ್ತಾರೆ. ಟಾಪ್ ಡಾಕ್ಟರ್ಸ್ ಆಫ್ ಇಂಡಿಯಾ ನನ್ನ ಹಳ್ಳಿಯಲ್ಲಿ ವಿಶೇಷವಾಗಿ SC ST ಸಮುದಾಯದ ಏರಿಯಾಗಳ ಕರ್ಕೊಂಡು ಟ್ರೀಟ್ ಮಾಡಿಸ್ತೀನಿ. ಇದಕ್ಕೆ ತುಂಬಾ ಖರ್ಚು ಬರುತ್ತೆ, ಭಗವಂತ ಕೊಟ್ಟಿದ್ದಾನೆ, ಮಾಡ್ತಿದ್ದೀನಿ. Thank you sir.